ಅವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ ಇವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ ಒಂದು ಅಣ್ಣನ ಥರ ನಾನು ಎಲ್ರಿಗೂ ಇದ್ದೀನಿ ಇನ್ಫ್ಯಾಕ್ಟ್ ನನ್ನ ಕೆಲಸನೂ ಕೂಡ ಇರಲಿಲ್ಲ ಈಗಲೇ ಅವರೇ ಮೆಂಬರ್ಸೇ ಒಂದು ಹೆಸರು ಹೇಳಿ ಇವತ್ತು ತೀರ್ಮಾನ ಮಾಡಿದ್ದಾರೆ ಅದನ್ನು ಬಹುಶಃ ಈ ವಾರದಲ್ಲಿ ಘೋಷಣೆ ಆಗ್ತದೆ ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಇವತ್ತು ಎಂಡಾರ್ಸ್ ಮಾಡಿದ್ದೀವಿ ನಾವೆಲ್ಲ ಕೂಡ ಅವರಿಗೆ ನಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದೀವಿ ಅವರಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ ಆನಂದ್ ಬಾಬು ರೆಡ್ಡಿ ಅವರು ಒಂದು ಲಿಸ್ಟ್ ಕೊಟ್ಟಿದ್ದಾರೆ ಮತ್ತು ಗಜೇಂದ್ರ ಆನಂದ್ ರೆಡ್ಡಿ ಬಾಬು ಅವರು ನಮ್ಮ ಹಿರಿಯ ಭಾರತೀಯ ಜನತಾ ಪಕ್ಷದ ಮುಖಂಡರು ಮಾಜಿ ಅಧ್ಯಕ್ಷರು ಗಜೇಂದ್ರ ಅವರು ಕೂಡ ನಮ್ಮ ಆತ್ಮೀಯ ಭಾರತೀಯ ಜನತಾ ಪಕ್ಷದ ಮುಖಂಡರು ಇವತ್ತಿನ ಅಧ್ಯಕ್ಷರು ಇಬ್ಬರದೂ ಕೂಡ ಒಂದೇ ಹೆಸರು ಎಲ್ಲ ಮೆಂಬರ್ಸು ಸೇರಿ ಕೂಡ ಒಂದೇ ಹೆಸರು ಕೊಟ್ಟಿರೋದು ಅದು ತೀರ್ಮಾನ ಆಗಿದೆ ಸುಬ್ರಹ್ಮಣ್ಯಾಚಾರ್ಯವರು ಮುಂದಿನ ವರ್ಕ್ಸ್ ಕಮಿಟಿ ಚೇರ್ಮನ್ ಆಗ್ತಾರೆ ಏನೂ ಇಲ್ಲ ಎಲ್ಲರೂ ಕೂಡ ನೋಡ್ರಿ ಅಧ್ಯಕ್ಷರಾಗಿರೋವಾಗ ಅವ್ರದ್ದೇ ಆದಂತ ಕೆಲವು ಸಮಸ್ಯೆಗಳಿರ್ತವೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ನೀವು ನೋಡ್ತಾ ಇದ್ದೀರಿ ಅವ್ರ ಎಮ್ ಎಲ್ ಎಗಳ ಕೆಲಸನೇ ಆಗ್ತಾ ಇಲ್ಲ ಅವ್ರ ಮಿನಿಸ್ಟರ್ ಕೆಲಸನೇ ಆಗ್ತಾ ಇಲ್ಲ ಇನ್ನು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರ ಕೆಲಸ ಇಲ್ಲ ಆಗ್ತದ ಆಗಲಿಕ್ಕೆ ಇವ್ರು ಬಿಡ್ತಾರಾ ಹಾಗಾಗಿ ಕೆಲವು ಸಮಸ್ಯೆಗಳಿದೆ ಅದನ್ನೆಲ್ಲ ಕೂಡ ನಾನು ತಿಳಿ ಹೇಳಿದ್ದೀನಿ ಯಾವ ರೀತಿ ಅದನ್ನು ಮಾಡ್ಕೊಂಡು ಹೋಗಬೇಕು ಅಂತೇಳಿ ನಾವು ಒಟ್ಟಾಗಿದ್ದೇವೆ ಒಗ್ಗಟ್ಟಾಗಿದ್ದೇವೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಚಿಕ್ಕಬಳ್ಳಾಪುರ ನಗರಸಭೆ ಮತ್ತೆ ಭಾರತೀಯ ಜನತಾ ಪಕ್ಷದ ಬಾವುಟ ಆರಿಸ್ಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನು ತಗೊಂಡ್ವಿ ಸರ್ ಗಜೇಂದ್ರ ಅವರು ಯಾರನ್ನೂ ವಿಶ್ವಾಸಕ್ಕೆ ತಗೊಳ್ತಿಲ್ಲ ಅಂತ ಬಹಿರಂಗವಾಗಿ ಪ್ರೆಸ್ ಮೀಟನ್ನು ಮಹಾನಂದ ರೆಡ್ಡಿ ಅವರು ಮಾಡಿಬಿಟ್ಟು ಹೇಳ್ತಾರೆ ಪುಟ್ಟ ವ್ಯತ್ಯಾಸಗಳಿರ್ತವೆ ಎಲ್ಲ ಸರಿ ಹೋಗ್ತವೆ ರಾಜಕಾರಣದಲ್ಲಿ ಇವೆಲ್ಲ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸ ಇರುವಂಥದ್ದು ಸಾಮಾನ್ಯ ಅಲ್ವಾ ಸ್ವಪಕ್ಷದಲ್ಲಿ ಇವತ್ತು ಕಲ್ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಧ್ಯೆ ಇಷ್ಟು ನಡೀತಾ ಇದೆ ನೀವು ಯಾವುದು ಒಂದು ಹೇಳ್ತೀರಲ್ಲ ಹೇಳಿ ರಾಜ್ಯನೇ ಇವತ್ತು ಅವರಿಬ್ಬರು ಗೊಂದಲದಲ್ಲಿ ಸುಟ್ಟು ಉರಿತಾ ಇದೆ ಏನಪ್ಪ ಅದನ್ನು ಕೇಳ್ದಿರಾ ನೀವು ನಮ್ಮ ನಗರಸಭೆ ಒಂದು ಸಣ್ಣ ಇಶ್ಯೂನೇ ಹೇಳ್ತಾ ಇದ್ದೀರಲ್ಲ ಏನು ಆಗಲ್ಲ ನಾನು ಇದೀನಿ ಅವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ ಇವ್ರಿಗೂ ತಿಳಿ ಹೇಳೋ ಕೆಲಸ ಮಾಡ್ತೀನಿ ಒಂದು ಅಣ್ಣನ ಥರ ನಾನು ಎಲ್ರಿಗೂ ಇದ್ದೀನಿ ಹಾಗಾಗಿ ಏನು ಸಮಸ್ಯೆ ನಮ್ಮಲ್ಲಿ ಆಗಲ್ಲ